ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಒಂದು ರಚನೆ. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ಊರೂರ ನದಿಗಳಲ್ಲಿ ಬಾರಿ ಬಾರಿ ಮುಳುಗಿ ತೀರದಲ್ಲಿ ಕುಳಿತು ನೀ ಪಣೆಗೆ ನಿತ್ಯ ನೀರಿನಲ್ಲಿ ಮುಟ್ಟಿಯನ್ನು ಕಲಸಿ ಬರೆಯುತ್ತ, ನೀರಿನಲ್ಲಿ ಮುಟ್ಟಿಯನ್ನು ಕಲಸಿ ಬರೆಯುತ್ತ ಮೂಗು, ನೀರಿನಲ್ಲಿ ಮುಟ್ಟಿಯನ್ನು ಕಲಿಸಿ ಬರೆಯುತ್ತ ಮೂಗು, ಬೇರನ್ನು ಪಿಡಿದು ಮುಸುಕಿಕ್ಕಲೆ ಸುಂಟು, ಬೇರನ್ನು ಪಿಡಿದು ಮುಸುಕಿಕ್ಕಲೆ ಸುಂಟು. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ನೂರಾರು ಕರ್ಮಗಳನ್ನು ಡಂಬಕ್ಕೆ ಮಾಡಿ ಆರಾರಿಗೋ ಹಣದ ದಾನವ ಕೊಟ್ಟು ದಾರಿದ್ರ್ಯವನ್ನು ಪಡೆದು ತೀರಿದಿಂಬುವುದಕ್ಕೀಗ ದಾರಿಯಾಯಿತೆ ಹೊರತು ಬೇರೆ ಫಲ ಉಂಟೆ, ದಾರಿಯಾಯಿತು ಹೊರತು ಬೇರೆ ಫಲ ಉಂಟೆ. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ಕಾಡು ದೈವಗಳನ್ನು ಚಿನ್ನ ಬೆಳ್ಳಿಗಳಿಂದೆ ಮಾಡಿಕೊಂಡವರ ಪೂಜೆಯನ್ನೇ ಮಾಡಿ, ಕಾಡು ಕಳ್ಳರು ಬಂದು ಅವುಗಳನ್ನು ಕೊಂಡೊಯ್ದೆ ಮಾಡಿಕೊಂಡಿರ್ದುದಕ್ಕೆ ಬಾಯ ಬಡಿಕೊಳ್ಳುವೆ, ಮಾಡಿಕೊಂಡಿರ್ದುದಕ್ಕೆ ಬಾಯ ಬಡಿಕೊಳ್ಳುವೆ. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ಮಗನ ಮದುವೆಯು ಎಂದು ಸಾಲವನ್ನು ಮಾಡಿ ನೀ ಸುಗುಣಿ ಎನ್ನಿಸಿಕೊಳ್ಳಲು ವ್ಯಯ ಮಾಡಿದೆ. ಹಗರಣವ ಪಡಿಸಿದರೆ ಸಾಲಗಾರರು ಬಂದು ಬಗೆ ಬಗೆಯೊಳವರ ಕಾಲ್ಗೆರಗಿ ಬಿದ್ದಿರುವೆ, ಬಗೆ ಬಗೆಯೊಳವರ ಕಾಲ್ಗೆರಗಿ ಬಿದ್ದಿರುವೆ. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ಕೆಟ್ಟುವಿ ಕೆಲಸಗಳ ಮಾಡಿದರೆ ಫಲವೇನು, ತಟ್ಟನೆ ಶ್ರೀಹರಿಯ ಪದವ ನಂಬಿ. ಕೆಟ್ಟುವಿ ಕೆಲಸಗಳ ಮಾಡಿದರೆ ಫಲವೇನು, ತಟ್ಟನೆ ಶ್ರೀಹರಿಯ ಪದವ ನಂಬಿ. ದಿಟ್ಟ ಪುರಂದರ ವಿಠಲನೆ ಎಂದರೆ ಸುಟ್ಟು ಹೋಗುವುವಯ್ಯ ನಿನ್ನ ಕಷ್ಟಗಳ, ಸುಟ್ಟು ಹೋಗುವವಯ್ಯ ನಿನ್ನ ಕಷ್ಟಗಳು. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು. ಇನ್ನಾದರೂ ಹರಿಯ ನೆನೆಯೋ ನೀ ಮನುಜ, ಮುನ್ನಾದ ದುಃಖಗಳು ನಿಜವಾಗಿ ತೊಲಗುವುವು.